ಹಲೋ ಸ್ನೇಹಿತರೆ, ನಿಮಗೆಲ್ಲರಿಗೂ Siddhartha Competitors Academyಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಕನ್ನಡ ಸಾಹಿತ್ಯಕ್ಕೆ ಸಂಬಂಧಿಸಿರುವಂತೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗಳ ಬಗ್ಗೆ ತಿಳ್ಕೊಳ್ಳೋಣ. ಮೊದಲಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಭಾರತ ಸರ್ಕಾರ ಕೊಡ್ತಕ್ಕಂಥದ್ದು. ಭಾರತ ಸರ್ಕಾರ ಎಲ್ಲಾ ರಾಜ್ಯದಲ್ಲಿರ್ತಕ್ಕಂಥ ಸಾಹಿತಿಗಳಿಗೆ ಕೊಡ್ತಕ್ಕಂಥ ಒಂದು ಪ್ರಶಸ್ತಿ ಆಗಿರ್ತಕ್ಕಂಥದ್ದು. ಭಾರತ ಸರ್ಕಾರ ಕೊಡ್ತಕ್ಕಂಥ ಜ್ಞಾನಪೀಠ ಪ್ರಶಸ್ತಿಗೂ ಮೊದಲು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿನೇ ಅತ್ಯುನ್ನತವಾದ ಸಾಹಿತ್ಯ ಪ್ರಶಸ್ತಿಯಾಗಿ ಮೊದಲಿಗೆ ಇರ್ತಕ್ಕಂಥದ್ದು. 1955ರಲ್ಲಿ ಈ ಒಂದು ಪ್ರಶಸ್ತಿಯನ್ನು ಸ್ಥಾಪಿಸಿ ಸಾಹಿತಿಗಳಿಗೆ ಅತ್ಯಂತ ಉನ್ನತವಾದ ಒಂದು ಸ್ಥಾನ ಕೊಡಬೇಕು ಮತ್ತು ಪ್ರಶಸ್ತಿಯನ್ನು ಕೊಡಬೇಕು ಅಂತ ಈ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನ ಸ್ಥಾಪನೆ ಮಾಡ್ತಾರೆ 1955ರಲ್ಲಿ. ಜ್ಞಾನಪೀಠ ಪ್ರಶಸ್ತಿ ಬಂದ ಮೇಲೆ ಈ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಎರಡನೇ ಸ್ಥಾನಕ್ಕೆ ಬರುತ್ತೆ. ಮೊದಲನೇ ಸ್ಥಾನದಲ್ಲಿರ್ತಕ್ಕಂಥ ಸಾಹಿತ್ಯ ಸಂಬಂಧಪಟ್ಟಿರುವ ಪ್ರಶಸ್ತಿ ಯಾವ್ದಪ್ಪ ಅಂತ ಹೇಳಿದ್ರೆ ಅದು ಜ್ಞಾನಪೀಠ ಪ್ರಶಸ್ತಿ ಆಗಿರ್ತದೆ. ಸೊ ಮೊದಲಿಗೆ 1955ರಿಂದ ಈ ಒಂದು ಪ್ರಶಸ್ತಿಯನ್ನು ಭಾರತ ಸರ್ಕಾರ ನೀಡುತ್ತಾ ಬರ್ತಾ ಇರ್ತಕ್ಕಂಥದ್ದು. ಅದರಲ್ಲಿ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಎಷ್ಟು ಕವಿಗಳು ಮತ್ತು ಎಷ್ಟು ಸಾರಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಪಡ್ಕೊಂಡಿದ್ದಾರೆ ಮತ್ತು ಅವರ ಕೃತಿಗಳ ಬಗ್ಗೆ ತಿಳ್ಕೊಳ್ಳೋಣ. ಮೊದಲನೆಯದಾಗಿ ನಮ್ಮ ಕರ್ನಾಟಕದಿಂದ ಮೊದಲಿಗೆ ಪಡೆದಿರ್ತಕ್ಕಂಥ ಕವಿ ಯಾರಪ್ಪ ಅಂತ ಹೇಳಿದ್ರೆ ಡಾಕ್ಟರ್ KV Puttappa ಅಥವಾ ಕುವೆಂಪು ಅವರು ಶ್ರೀ ರಾಮಾಯಣಂ ದರ್ಶನಂ ಅಂತಕ್ಕಂಥ ಕೃತಿಗೆ 1955ರಲ್ಲಿ ಮೊದಲಿಗೆ ಕೇಂದ್ರ ಸಾಹಿತ್ಯ ಪ್ರಶಸ್ತಿಯನ್ನು ಪಡಿಕೊಳ್ತಾರೆ. ಎರಡನೇವರು ಯಾರಪ್ಪ ಅಂದ್ರೆ ರಂಶ್ರೀ ಮುಗುಳಿ ಅವರು ಕರ್ನಾಟಕ ಅಥವಾ ಕನ್ನಡ ಸಾಹಿತ್ಯ ಚರಿತ್ರೆಗೆ 1956ರಲ್ಲಿ ಕೇಂದ್ರ ಸಾಹಿತ್ಯ ಪ್ರಶಸ್ತಿಯನ್ನ ಪಡ್ಕೊಳ್ತಾರೆ. ಮೂರನೇ ವ್ಯಕ್ತಿಯಾಗಿ ದಾರಾ ಬೇಂದ್ರೆ ಅವರು ಅರಳು ಮರಳು ಅಂತಕ್ಕಂಥ ಕಾವ್ಯಕ್ಕೆ 1958ರಲ್ಲಿ ಈ ಒಂದು ಪ್ರಶಸ್ತಿಯನ್ನ ಪಡಿತಾರೆ. ನಾಲ್ಕನೆಯವರಾಗಿ ಡಾಕ್ಟರ್ ಶಿವರಾಮ ಕಾರಂತರವರು ಯಕ್ಷಗಾನ ಮತ್ತು ಬಯಲಾಟ ಜಾನಪದ ಸಾಹಿತ್ಯಕ್ಕೆ ಸಂಬಂಧಪಟ್ಟಿರುವಂಗೆ ಈ ಒಂದು ಪ್ರಶಸ್ತಿಯನ್ನು 1959ನೇ ವರ್ಷದಲ್ಲಿ ಈ ಒಂದು ಕೇಂದ್ರ ಸಾಹಿತ್ಯ ಪ್ರಶಸ್ತಿಯನ್ನ ಪಡಿತಾರೆ. ಐದನೇ ವ್ಯಕ್ತಿಯಾಗಿ ವಿ ಕೃ ಗೋಕಾಕ್ ಅಂತಕ್ಕಂಥವ್ರು ದ್ಯಾವ ಪೃಥ್ವಿ ಅಂತಕ್ಕಂಥ ಒಂದು ಕಾವ್ಯಕ್ಕೆ 1960ರಲ್ಲಿ ಈ ಒಂದು ಪ್ರಶಸ್ತಿಯನ್ನು ಪಡಿತಾರೆ. ಆರನೇ ವ್ಯಕ್ತಿಯಾಗಿ AR Krishnashastri ಅವರು ಬಂಕಿಮಚಂದ್ರ ಅಂತಕ್ಕಂಥ ಒಂದು ವಿಮರ್ಶಾ ಕೃತಿಗೆ 1961ರಲ್ಲಿ ಈ ಒಂದು ಪ್ರಶಸ್ತಿಯನ್ನು ಪಡಿತಾರೆ. ಏಳನೇ ವ್ಯಕ್ತಿಯಾಗಿ ದೇವಡು ನರಸಿಂಹಶಾಸ್ತ್ರಿ ಅಂತಕ್ಕಂಥ ಕವಿ ಮಹಾಕ್ಷತ್ರಿಯ ಅಂತಕ್ಕಂಥ ಕಾದಂಬರಿಗೆ ಈ ಒಂದು ಪ್ರಶಸ್ತಿಯನ್ನು 1962ನೇ ವರ್ಷದಲ್ಲಿ ಈ ಒಂದು ಪ್ರಶಸ್ತಿಯನ್ನು ಪಡಿತಾರೆ. ಎಂಟನೇ ವ್ಯಕ್ತಿಯಾಗಿ ಬಿ ಪುಟ್ಟಸ್ವಾಮಿ ಅಂತಕ್ಕಂಥವ್ರು ಕ್ರಾಂತಿ ಕಲ್ಯಾಣ ಅಂತಕ್ಕಂಥ ಒಂದು ಕಾದಂಬರಿಗೆ 1964ರಲ್ಲಿ ಈ ಒಂದು ಪ್ರಶಸ್ತಿಯನ್ನು ಪಡಿತಾರೆ, ಕೇಂದ್ರ ಸಾಹಿತ್ಯ ಪ್ರಶಸ್ತಿಯನ್ನು. ಒಂಬತ್ತನೇ ವ್ಯಕ್ತಿಯಾಗಿ ವಿ ರಂಗಣ್ಣ ಅಂತಕ್ಕಂಥ ಕವಿ ರಂಗಭಿನ್ನಪ ಅಂತ ಕಾವ್ಯಕ್ಕೆ 1965ರಲ್ಲಿ ಈ ಒಂದು ಪ್ರಶಸ್ತಿಯನ್ನು ಪಡಿತಾರೆ. 10ನೇ ವ್ಯಕ್ತಿಯಾಗಿ ಪೂತಿ ನರಸಿಂಹಾಚಾರ್ ಅವರು ಹಂಸದ ಮಯಂತಿ ಮತ್ತು ಇತರ ರೂಪಕಗಳು ಅಂತಕ್ಕಂಥ ಒಂದು ನಾಟಕಕ್ಕೆ 1966ರಲ್ಲಿ ಈ ಒಂದು ಪ್ರಶಸ್ತಿಯನ್ನು ಪಡಿತಾರೆ. 11ನೇ ವ್ಯಕ್ತಿಯಾಗಿ ಡಿ.ವಿ. ಗುಂಡಪ್ಪ ಅವರು ಶ್ರೀಮದ್ ಭಗವದ್ಗೀತಾ ತಾತ್ಪರ್ಯ ಅಥವಾ ಜೀವನ ಧರ್ಮಯೋಗ ಅಂತಕ್ಕಂಥ ಒಂದು ವಿಮರ್ಶಾ ಕೃತಿಗೆ 1967ರಲ್ಲಿ ಈ ಒಂದು ಕೇಂದ್ರ ಸಾಹಿತ್ಯ ಪ್ರಶಸ್ತಿಯನ್ನ ಪಡಿತಾರೆ. 12ನೇ ವ್ಯಕ್ತಿಯಾಗಿ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರು ಈ ಒಂದು ಸಣ್ಣ ಕಥೆಗಳಿಗೆ 1968ರಲ್ಲಿ ಕೇಂದ್ರ ಸಾಹಿತ್ಯ ಪ್ರಶಸ್ತಿಯನ್ನು ಪಡಿತಾರೆ. 19ನೇ ವ್ಯಕ್ತಿಯಾಗಿ ಎಚ್ ತಿಪ್ಪರುದ್ರ ಸ್ವಾಮಿ ಅಂತಕ್ಕಂಥವ್ರು ಕರ್ನಾಟಕ ಸಾಂಸ್ಕೃತಿಕ ಸಮೀಕ್ಷೆ ಅಂತ ಒಂದು ಸಂಶೋಧನಾ ಕೃತಿಗೆ 1969ರಲ್ಲಿ ಈ ಒಂದು ಪ್ರಶಸ್ತಿಯನ್ನು ಪಡಿತಾರೆ. 14ನೇ ವ್ಯಕ್ತಿಯಾಗಿ ಸಾಂಬಾ ಜೋಶಿ ಅಂತಕ್ಕಂಥವ್ರು ಕರ್ನಾಟಕ ಸಾಂಸ್ಕೃತಿಕ ಪೂರ್ವ ಪೀಠಿಕೆ ಅಂತಕ್ಕಂಥ ಸಂಶೋಧನಾ ಕೃತಿಗೆ 1977 ಸಾರಿ 70ರಲ್ಲಿ ಈ ಒಂದು ಪ್ರಶಸ್ತಿಯನ್ನು ಪಡಿತಾರೆ. 16ನೇ ವ್ಯಕ್ತಿಯಾಗಿ ಶ್ರೀರಂಗ ಅಂತಕ್ಕಂಥವ್ರು ಕಾಳಿದಾಸನ ಬಗ್ಗೆ ವಿಮರ್ಶಾ ಕೃತಿಗೆ 1971ರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಪಡೆದರೆ, 16ನೇ ವ್ಯಕ್ತಿಯಾಗಿ ಸಂಶಿ ಭೂಸನೂರು ಮಠ ಅವರು ಆಗಿರ್ತಕ್ಕಂಥವ್ರು ಶೂನ್ಯ ಸಂಪಾದನೆಯ ವಿಮರ್ಶೆ ಬಗ್ಗೆ 1972ನೇ ವರ್ಷದಲ್ಲಿ ಕೇಂದ್ರ ಸಾಹಿತ್ಯ ಪ್ರಶಸ್ತಿಯನ್ನು ಪಡಿತಾರೆ. ಈ ಶೂನ್ಯ ಸಂಪಾದನೆ ಏನಪ್ಪಾ ಅಂತ ಹೇಳಿದ್ರೆ ಬಸವಣ್ಣನವರ ವಚನಗಳ ಸಂಪಾದನೆಗೆ ಶೂನ್ಯ ಸಂಪಾದನೆ ಅಂತ ಹೇಳ್ತಾರೆ. ಸೊ ಆ ಶೂನ್ಯ ಸಂಪಾದನೆಗೆ ಸಂಬಂಧಿಸಿರುವಂತೆ ಒಂದು ವಿಮರ್ಶಾ ಕೃತಿಗೆ ಈ ಒಂದು ಪ್ರಶಸ್ತಿಯನ್ನು, ಕೇಂದ್ರ ಪ್ರಶಸ್ತಿಯನ್ನು ಪಡಿತಕ್ಕಂಥವರು ಬಸವನೂರು ಮಠದವರು. 17ನೇ ವ್ಯಕ್ತಿಯಾಗಿ ಯಾರಪ್ಪ ಪಡೆದ್ರು ಅಂದ್ರೆ ವಿ ಸೀತಾರಾಮಯ್ಯ ಅಂತಕ್ಕಂಥವ್ರು ಅರಲು ಬರಲು ಅಂತಕ್ಕಂಥ ಕಾವ್ಯಕ್ಕೆ 1973ರಲ್ಲಿ ಈ ಒಂದು ಪ್ರಶಸ್ತಿಯನ್ನು ಪಡೆದ್ರೆ, 18ನೇ ವ್ಯಕ್ತಿಯಾಗಿ ಎಂ ಗೋಪಾಲಕೃಷ್ಣ ಅಡಿಗ ಅಂತಕ್ಕಂಥವ್ರು ವರ್ಧಮಾನ ಅಂತಕ್ಕಂಥ ಒಂದು ಕಾವ್ಯಕ್ಕೆ 1974ರಲ್ಲಿ ಕೇಂದ್ರ ಸಾಹಿತ್ಯ ಪ್ರಶಸ್ತಿಯನ್ನು ಪಡೆದ್ರೆ, ಎಸ್.ಎಲ್. ಭೈರಪ್ಪ ಅಂತಕ್ಕವ್ರು ಇವರು ಪ್ರಮುಖರಾಗಿರ್ತಕ್ಕಂಥವ್ರು. ಇವರು ದಾಟು ಎಂತಕ್ಕಂಥ ಕಾದಂಬರಿಗೆ 1975ರಲ್ಲಿ ಈ ಒಂದು ಪ್ರಶಸ್ತಿಯನ್ನು ಪಡಿತಾರೆ. 20ನೇ ಕವಿಯಾಗಿ ಎಂ ಶಿವರಾಮ ಅಂತಕ್ಕಂಥವ್ರು ಮನಮತನ ಅಂತಕ್ಕಂಥ ಒಂದು ವಿಜ್ಞಾನ ಕೃತಿಗೆ, ಸೊ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವಿಜ್ಞಾನಕ್ಕೆ ಸಂಬಂಧಿಸಿರ್ತಕ್ಕಂಥ ಒಂದು ಕೃತಿಗೆ.
ಇಂಪಾರ್ಟೆಂಟ್ ಏನಪ್ಪಾ ಅಂತಂದ್ರೆ, ಈ ವಿಜ್ಞಾನಕ್ಕೆ ಸಂಬಂಧಿಸಿರ್ತಕ್ಕಂಥ ಒಂದು ಕೃತಿಗೆ 1976ರಲ್ಲಿ ಈ ಒಂದು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಪಡೀತಾರೆ. 21ನೇ ವ್ಯಕ್ತಿಯಾಗಿ KS Narasimhaswamy ಅವರು ತೆರೆದ ಬಾಗಿಲು ಅಂತಕ್ಕಂಥ ಒಂದು ಕಾವ್ಯಕ್ಕೆ 1977ರಲ್ಲಿ ಈ ಒಂದು ಪ್ರಶಸ್ತಿಯನ್ನು ಪಡಿತಾರೆ. 22ನೇ ವ್ಯಕ್ತಿಯಾಗಿ BGL ಸ್ವಾಮಿ ಅಂತಕ್ಕಂಥವ್ರು ಹಸಿರು ಹೊನ್ನು ಅಂತಕ್ಕಂಥ ವಿಜ್ಞಾನ ಕೃತಿಗೆ 1978ರಲ್ಲಿ ಈ ಒಂದು ಪ್ರಶಸ್ತಿಯನ್ನು ಪಡೆದರೆ, 23ನೇ ವ್ಯಕ್ತಿಯಾಗಿ AN Murthy Rao ಅವರು ಚಿತ್ರಗಳು ಪತ್ರಗಳು ವ್ಯಕ್ತಿ ಚಿತ್ರಗಳು ಅಂತಕ್ಕಂಥ ಒಂದು ಕೃತಿಗೆ 1979ರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಪಡಿತಾರೆ. ಗೋರೂರು ರಾಮಸ್ವಾಮಿ ಅಯ್ಯಂಗಾರ್ ಅವರು ಅಮೆರಿಕದಲ್ಲಿ ಗೋರೂರು, ಇದು ಒಂದು ಪ್ರವಾಸಿ ಕಥನ ಆಗಿರ್ತಕ್ಕಂಥದ್ದು. 1980ರಲ್ಲಿ ಈ ಒಂದು ಪ್ರವಾಸಿ ಕಥನಕ್ಕೆ ಈ ಒಂದು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಿರತಕ್ಕಂಥದ್ದು. 25ನೇ ವ್ಯಕ್ತಿಯಾಗಿ ಚನ್ನವೀರ ಕಣವಿ ಅಂತವರು ಜೀವಧ್ವನಿ ಅಂತಕ್ಕಂಥ ಒಂದು ಕಾವ್ಯಕ್ಕೆ 1981ರಲ್ಲಿ ಈ ಒಂದು ಪ್ರಶಸ್ತಿಯನ್ನು ಪಡೆದರೆ, 26ನೇ ವ್ಯಕ್ತಿಯಾಗಿ ಚದುರಂಗ ಅಂತಕ್ಕಂಥ ಕವಿ ವೈಶಾಖ ಅಂತಕ್ಕಂಥ ಕಾದಂಬರಿಗೆ 1982ರಲ್ಲಿ ಪ್ರಶಸ್ತಿಯನ್ನು ಪಡೆದರೆ, ಯಶವಂತ ಚಿತ್ತಾಲ ಅಂತಕ್ಕಂಥ ಕವಿ ಕಥೆಯಾದಳು ಹುಡುಗಿ ಅಂತಕ್ಕಂಥ ಒಂದು ಸಣ್ಣ ಕಥೆಗೆ ಈ ಒಂದು ಕೇಂದ್ರ ಸಾಹಿತ್ಯ ಪ್ರಶಸ್ತಿಯನ್ನು ಪಡಿತಾರೆ. 28ನೇ ವ್ಯಕ್ತಿಯಾಗಿ GS Shivarudrappa ಅವರು 1984ರಲ್ಲಿ ಕಾವ್ಯಾರ್ಥ ಚಿಂತನೆ ಅಂತಕ್ಕಂಥ ಒಂದು ಕೃತಿಗೆ ಈ ಒಂದು ಕೇಂದ್ರ ಸಾಹಿತ್ಯ ಪ್ರಶಸ್ತಿಯನ್ನು ಪಡೆದರೆ, ತಾರಾ ಸುಬ್ಬರಾವ್ ಅಂತಕ್ಕಂಥರು ದುರ್ಗಾಸ್ಥಾನ ಕಾದಂಬರಿ ಅಂತಕ್ಕಂಥಕ್ಕೆ 1985ರಲ್ಲಿ ಪ್ರಶಸ್ತಿಯನ್ನು ಪಡಿತಾರೆ. 30ನೇ ವ್ಯಕ್ತಿಯಾಗಿ ವ್ಯಾಸರಾಯ ಬಲ್ಲಾಳ ಅಂತಕ್ಕಂಥವ್ರು ಬಂಡಾಯ ಕಾದಂಬರಿಗೆ ಈ ಒಂದು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು 1986ರಲ್ಲಿ ಪಡಿತಾರೆ. ಹಲೋ ಸ್ನೇಹಿತರೆ, ಇನ್ನೂ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗಳಿದ್ದಾವೆ. ಆ ಪ್ರಶಸ್ತಿಗಳನ್ನು ನೋಡ್ಬೇಕಂದ್ರೆ ಈ ವಿಡಿಯೋದ ಎರಡನೇ ಭಾಗವನ್ನು ವೀಕ್ಷಿಸಿ. ಇಲ್ಲಿವರೆಗೂ ಈ ವಿಡಿಯೋ ವಾಚ್ ಮಾಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.